ರಾಜ್ಯದಲ್ಲಿ ಬೆಲೆ ಏರಿಕೆ ವಿರುದ್ಧ BJP ನಡೆಸುತ್ತಿರುವ ಪ್ರತಿಭಟನೆ ಹಾಸ್ಯಾಸ್ಪದ ಅಂತ ಅನ್ಸಿರೋದು ಯಾಕೆ? ರಾಜ್ಯ ಬಿಜೆಪಿಯ ಪ್ರತಿಭಟನೆ ಕೇಂದ್ರ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿರೋದು ಹೇಗೆ? ಕೇಂದ್ರದಲ್ಲಿ BJP ಸರ್ಕಾರ ಬೆಲೆ ಏರಿಸಿರೋದಕ್ಕೆ ಮೌನವಾಗಿ ಉಳಿದು ರಾಜ್ಯದಲ್ಲಿನ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆಗೆ ನಿಂತಿರೋದು ಎಂಥ ನಾಟಕ? ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿಯ ವಿರುದ್ಧ BJP ಹಮ್ಮಿಕೊಂಡಿದ್ದ ಅಹೋರಾತ್ರಿ ಹೋರಾಟ ಜನಾಕ್ರೋಶ ಯಾತ್ರೆಗೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿಯವರೇ ಭಾರೀ ಆಘಾತ ನೀಡಿದ್ದಾರೆ. ರಾಜ್ಯದಲ್ಲಿ ಡೀಸೆಲ್ ಮೇಲೆ ತೆರಿಗೆ, ಹಾಲಿನ ಬೆಲೆ ಏರಿಕೆ, ವಿದ್ಯುತ್, ನೀರಿನ ದರ ಏರಿಕೆ ಇತ್ಯಾದಿಗಳನ್ನು ವಿರೋಧಿಸಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ರ್ಯಾಲಿಗೆ ಚಾಲನೆ ನೀಡಲಾಗಿತ್ತು. ಗ್ಯಾರಂಟಿ ಯೋಜನೆಗಳನ್ನು ನೀಡುವ ಮೂಲಕ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದ್ದು, ಇದನ್ನ ತುಂಬೋದಕ್ಕಾಗಿ ಈ ಬೆಲೆ ಏರಿಕೆಯನ್ನ ಮಾಡಲಾಗ್ತಿದೆ ಅಂತ ಆರೋಪಿಸ್ತಾ ಗ್ಯಾರಂಟಿ ಯೋಜನೆಗಳ ಮೇಲೂ BJP ಪರೋಕ್ಷ ದಾಳಿ ನಡೆಸುತ್ತಿದೆ. ಇದೇ ಹೊತ್ತಿನಲ್ಲಿ ಕೇಂದ್ರ ಸರ್ಕಾರ ಮನೆ ಬಳಕೆ ಎಲ್ಪಿಜಿಗೆ 50 ರೂಪಾಯಿ ಏರಿಕೆ ಮಾಡಿದ್ದು, ಪೆಟ್ರೋಲ್ ಡೀಸೆಲ್ ಅಬಕಾರಿ ಸುಂಕವನ್ನ 2 ರೂಪಾಯಿಗೆ ಹೆಚ್ಚಳ ಮಾಡಿದೆ. ಬೆಲೆ ಏರಿಕೆಗಾಗಿ ರಾಜ್ಯದ ವಿರುದ್ಧ ಪ್ರತಿಭಟನೆ ನಡೆಸುತ್ತಿರುವ ರಾಜ್ಯ BJP ನಾಯಕರು ಗೃಹ ಬಳಕೆಯ ಎಲ್ಪಿಜಿಯ ಬೆಲೆ ಏರಿಕೆಗಾಗಿ ಕೇಂದ್ರದ ವಿರುದ್ಧವೂ ಪ್ರತಿಭಟನೆ ನಡೆಸಲಿದ್ದಾರಾ ಅಂತ ರಾಜ್ಯದ ಜನ ಕೇಳ್ತಿದ್ದಾರೆ. BJP ನಾಯಕರ ಮೌನ ಬೆಲೆ ಏರಿಕೆಯ ಕುರಿತ ಅವರ ಆತಂಕ ಆಕ್ರೋಶಗಳನ್ನ ನಗೆಪಾಟಲಿಗೀಡು ಮಾಡಿದೆ. ಮನೆ ಬಳಕೆಯ ಅನಿಲ ಸಿಲಿಂಡರ್ ಬೆಲೆಯನ್ನ ಕೇಂದ್ರ ಸರ್ಕಾರ 50 ರೂಪಾಯಿ ಹೆಚ್ಚಿಸಿದ್ದು, ಪರಿಷ್ಕೃತ ದರ ಮಂಗಳವಾರದಿಂದಲೇ ಅನ್ವಯವಾಗಿದೆ. ಅಡುಗೆ ಅನಿಲ ಬೆಲೆಯಲ್ಲಿನ ಹೆಚ್ಚಳ ಉಜ್ವಲ ಯೋಜನೆಯ ಫಲಾನುಭವಿಗಳು ಮತ್ತು ಸಾಮಾನ್ಯ ಬಳಕೆದಾರರಿಗೆ ಅನ್ವಯಿಸಲಿದೆ. ಸಚಿವರ ಪ್ರಕಾರ ಬಡ ಮಹಿಳೆಯರಿಗಾಗಿರುವ ಉಜ್ವಲ ಬಳಕೆದಾರರಿಗೆ 14.2 ಕೆಜಿಯ ಪ್ರತಿ ಸಿಲಿಂಡರ್ ದರ 500 ರೂಪಾಯಿಂದ 550 ರೂಪಾಯಿ ಆಗಲಿದ್ದು, ಇತರರಿಗೆ 853 ರೂಪಾಯಿ ಆಗಲಿದೆ ಅಂತ ಸಚಿವಾಲಯ ತಿಳಿಸಿದೆ. ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ತಾ ಇದ್ದಂತೆ ದೇಶಕ್ಕಾಗಿ ಸಬ್ಸಿಡಿಯನ್ನ ತ್ಯಾಗ ಮಾಡಿ ಅಂತ ಜನತೆಗೆ ಕರೆ ಕೊಟ್ರು. ಹಾಗೆ ತ್ಯಾಗ ಮಾಡಿದ ಸಬ್ಸಿಡಿಯ ಹಣದಿಂದ ಉಚಿತವಾಗಿ ಬಡವರಿಗೆ ಸಿಲಿಂಡರ್ ಹಂಚೋದಾಗಿ ಭರವಸೆ ನೀಡಿದ್ರು. ಇದನ್ನ ನಂಬಿದ ದೇಶದ ಕೋಟ್ಯಾಂತರ ಜನ ತಮ್ಮ ಸಬ್ಸಿಡಿ ತ್ಯಾಗ ಮಾಡಿ ಬಡವರ ಮನೆ ಬೆಳಗೋಕೆ ಮುಂದಾದ್ರು. ಆದ್ರೆ ಇವತ್ ನೋಡಿದ್ರೆ ಉಜ್ವಲ ಯೋಜನೆ ಸಂಪೂರ್ಣ ವಿಫಲವಾಗಿದೆ. ಒಂದ್ ಕಡೆ ಉಜ್ವಲ ಯೋಜನೆಯಲ್ಲಿ ಭಾರಿ ಅಕ್ರಮಗಳು ಕಂಡು ಬಂದಿದ್ರೆ, ಮತ್ತೊಂದು ಕಡೆ ಉಜ್ವಲ ಯೋಜನೆಯಡಿಯಲ್ಲೂ ಬಡವರು ದುಬಾರಿ ಬೆಲೆ ಕೊಟ್ಟು ಸಿಲಿಂಡರ್ ಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗಿದೆ. 2010ಕ್ಕೆ ಮೊದಲು ಇಡೀ ದೇಶದ ಜನರೇ ಸಬ್ಸಿಡಿಯನ್ನ ಅನುಭವಿಸ್ತಾ ಇದ್ರು. ಆಧಾರ್ ಲಿಂಕ್ ಮಾಡುವ ಮೂಲಕ ಸಬ್ಸಿಡಿಯನ್ನ ತಮ್ಮ ಬ್ಯಾಂಕ್ ಖಾತೆಗಳಿಗೆ ಹಾಕ್ತೀವಿ ಅಂತ ನಂಬಿಸಿ ಹಂತ ಹಂತವಾಗಿ ಎಲ್ಲರ ಸಬ್ಸಿಡಿಗಳಿಗೂ ಕತ್ತರಿ ಹಾಕಲಾಯಿತು. ಇಂದು ಉಜ್ವಲ ಯೋಜನೆಯಲ್ಲಿ ಸಿಲಿಂಡರ್ ಪಡೆದವರು ದುಬಾರಿ ಬೆಲೆ ಕೊಟ್ಟು ಸಿಲಿಂಡರ್ ಕೊಳ್ಳಲಾಗದೆ ಮತ್ತೆ ಸೌದೆ ಒಲೆಯ ಮೊರೆ ಹೋಗ್ತಿದ್ದಾರೆ. ಸಬ್ಸಿಡಿ ಕಳ್ಕೊಂಡ ಮಧ್ಯಮ ವರ್ಗದ ಸ್ಥಿತಿ ಮತ್ತಷ್ಟು ಚಿಂತಾಜನಕವಾಗಿದೆ. ಇತ್ತ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಕುರಿತಂತೇನೂ ಕೇಂದ್ರ ಸರ್ಕಾರ ನ್ಯಾಯಯುತವಾಗಿ ನಡೆದುಕೊಂಡು ಬಂದಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಏರಿಕೆ ಮತ್ತು ಇಳಿಕೆಗೆ ಅನುಗುಣವಾಗಿ ದೇಶದಲ್ಲಿ ಪೆಟ್ರೋಲ್ ಬೆಲೆ ಏರಿಕೆ ಇಳಿಕೆ ಆಗ್ತಾ ಇರತ್ತೆ. ಸರ್ಕಾರ ಮಧ್ಯಪ್ರವೇಶ ಮಾಡುವುದಿಲ್ಲ ಅಂತ ಹೇಳ್ತಾನೆ ಲಾಕ್ಡೌನ್ ಹೊತ್ತಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲ ಬೆಲೆ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾದಾಗ ಅಬಕಾರಿ ಸುಂಕವನ್ನು ಹೆಚ್ಚಳ ಮಾಡಿ ದೇಶದಲ್ಲಿ ಪೆಟ್ರೋಲ್ ಬೆಲೆ ಇಳಿಕೆಯಾಗದಂತೆ ನೋಡ್ಕೊಳ್ತು.
ಅಂತಾರಾಷ್ಟ್ರೀಯ ಮಟ್ಟದ ಕಚ್ಚಾ ತೈಲದ ಬೆಲೆಗೆ ಹೋಲಿಸಿದ್ರೆ ಭಾರತದಲ್ಲಿ ಪೆಟ್ರೋಲ್ ಬೆಲೆಯನ್ನ ಈಗಲೂ ಇಳಿಕೆ ಮಾಡುವ ಅವಕಾಶ ಸರ್ಕಾರಕ್ಕಿದೆ. ಆದರೆ ಅದಕ್ಕೆ ಪ್ರಯತ್ನ ಪಡದೆ ಅಬಕಾರಿ ಸುಂಕವನ್ನ ಮತ್ತಷ್ಟು ಏರಿಕೆ ಮಾಡಿದೆ. ಕೇಂದ್ರ ಸರ್ಕಾರದ ಮಟ್ಟಿಗೆ ಈ ಏರಿಕೆ ಒಂದು ಆರಂಭ ಮಾತ್ರ. ಈಗಾಗಲೇ ಅಮೆರಿಕ ಪ್ರತಿಸುಂಕವನ್ನ ಹಾಕಿರೋದ್ರಿಂದ ದೇಶದಲ್ಲಿ ಇನ್ನಷ್ಟು ಆರ್ಥಿಕ ಬಿಕ್ಕಟ್ಟುಗಳು ಎದುರಾಗುವ ಸಾಧ್ಯತೆಗಳಿವೆ. ಮುಂದಿನ ದಿನಗಳಲ್ಲಿ ನಡೆಯಲಿರುವ ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರ ಅಮೆರಿಕದ ಕಡೆಗೆ ಕೈತೋರಿಸಿ ತನ್ನ ಹೊಣೆಗಾರಿಕೆಯಿಂದ ಜಾರಿಕೊಳ್ಳುವ ಸಾಧ್ಯತೆಗಳಿವೆ. ವಿಪರ್ಯಾಸ ಅಂದ್ರೆ ಕೇಂದ್ರ ಸರ್ಕಾರ ಎರ್ರಾಬಿರಿಯಾಗಿ ಬೆಲೆ ಏರಿಕೆ ಮಾಡ್ತಿದ್ರು ಇದರ ವಿರುದ್ಧ ಜನಾಂದೋಲನ ರೂಪುಗೊಳ್ಳದೇ ಇರೋದು. ಕೆಲ ರಾಜಕೀಯ ಪಕ್ಷಗಳು ಪ್ರತಿಭಟನೆ ನಡೆಸಿದ್ರು ಅವು ಪಕ್ಕಾ ರಾಜಕೀಯ ದುರುದ್ದೇಶವನ್ನ ಹೊಂದಿರುತ್ತೆ ಹೊರತು ಜನರ ಹಿತಾಸಕ್ತಿಯನ್ನ ದೃಷ್ಟಿಯಲ್ಲಿಟ್ಕೊಂಡಿರೋದಿಲ್ಲ. ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿದಾಗ ಮೌನವಾಗಿದ್ದುಕೊಂಡು ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧ ಮಾತ್ರ ಬೀದಿಗಿಳಿದ್ರೆ ಆ ಪ್ರತಿಭಟನೆಯನ್ನ ಜನರಾದ್ರೂ ಗಂಭೀರವಾಗಿ ತೆಗೆದುಕೊಳ್ತಾರ? ಈ ಹಿಂದೆಲ್ಲ ಜನರ ಆಕ್ರೋಶಗಳಿಗೆ ಎಡಪಂಥೀಯ ಒಲವುಳ್ಳ ಸಂಘಟನೆಗಳು ಧ್ವನಿಯಾಗ್ತಿದ್ವು. ಆದ್ರೆ ಇಂದು ಎಡಪಂಥೀಯ ಚಳುವಳಿಗಳು ಧ್ವನಿ ಕಳ್ಕೊಂಡಿವೆ. ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ಕಾನೂನಿನ ದುರುಪಯೋಗದ ಮೂಲಕ ಬಗ್ಗು ಬಡಿಯೋಕೆ ಸರ್ಕಾರ ಭಾಗಶಃ ಯಶಸ್ವಿಯಾಗಿದೆ. ಮಧ್ಯಮ ವರ್ಗದ ಜನ ಸರ್ಕಾರದ ವಿರುದ್ಧ ಪ್ರತಿಭಟನೆಗಿಳಿದು ದೇಶದ್ರೋಹಿಗಳಾಗಿ ಗುರುತಿಸಿಕೊಳ್ಳೋಕೆ ಹಿಂಜರಿತಿದ್ದಾರೆ. ಬುಲ್ಡೋಸರ್ಗಳು ಯಾವಾಗ ತಮ್ಮ ಮನೆಯನ್ನ ಧ್ವಂಸಗೊಳಿಸತ್ತೋ ಅನ್ನೋ ಆತಂಕ ಅವರನ್ನ ಕಾಡ್ತಿದೆ. ಒಂದ್ ಕಡೆ ಜನಧ್ವನಿಯನ್ನ ಬಗ್ಗು ಬಡಿತಾ ಮತ್ತೊಂದ್ ಕಡೆ ಜನ ವಿರೋಧಿ ನೀತಿಗಳನ್ನ ಯಶಸ್ವಿಯಾಗಿ ಜಾರಿಗೊಳಿಸ್ತಿದೆ. ಹಾಗೇನೆ ವಕ್ಫ್ ಮಸೂದೆ, ಸಮಾನ ನಾಗರಿಕ ಸಂಹಿತೆ ಮೊದಲಾದವುಗಳನ್ನ ಮುಂದಿಡ್ತಾ ಇದೆ. ನಾವಿಂದು ನಿಜಕ್ಕೂ ಚರ್ಚಿಸಬೇಕಾದ ವಿಷಯ ಬೆಲೆ ಏರಿಕೆ, ನಿರುದ್ಯೋಗ, ಹಣದುಬ್ಬರ, ಹೆಚ್ಚುತ್ತಿರುವ ಬಡತನ ಇತ್ಯಾದಿಗಳು. ಆದ್ರೆ ಚರ್ಚೆ ಆಗ್ತಿರೋದು ಬೇರೆಯದ್ದೇ ವಿಷಯಗಳು. ದೇಶದಲ್ಲಿ ಹೆಚ್ಚುತ್ತಿರುವ ಬೆಲೆ ಏರಿಕೆ ಮತ್ತು ನಿರುದ್ಯೋಗಗಳನ್ನ ಮುಂದಿಟ್ಕೊಂಡು ಜನರೇ ಆಂದೋಲನಗಳನ್ನ, ಪ್ರತಿಭಟನೆಗಳನ್ನ ನಡೆಸುವ ದಿನ ಹತ್ತಿರವಾಗಿದೆ. ಮೂಲಭೂತ ಅಗತ್ಯಗಳಿಗೆ ಸಂಬಂಧಪಟ್ಟ ವಿಷಯಗಳಿಗಾಗಿ ನಡೆಯುವ ಪ್ರತಿಭಟನೆಗಳಲ್ಲಿ ಜನ ಪಕ್ಷಭೇದ ಮರೆತು ಒಂದಾಗಬೇಕಾಗಿದೆ. ಮುಖ್ಯ ಮಾಧ್ಯಮಗಳನ್ನ ನೆಚ್ಚಿಕೊಳ್ಳದೆ ಸಾಮಾಜಿಕ ಜಾಲತಾಣಗಳನ್ನ, ಯೂಟ್ಯೂಬ್ ಚಾನೆಲ್ಗಳನ್ನ ಜನರನ್ನ ಜಾಗೃತಿಗೊಳಿಸೋಕೆ ಹೆಚ್ಚೆಚ್ಚು ಬಳಸ್ಕೊಳ್ಬೇಕು. ಹೀಗೆ ಜನ ರಾಜಕೀಯೇತರವಾಗಿ ಸಂಘಟಿತರಾಗಿ ಬೆಲೆ ಏರಿಕೆಯ ವಿರುದ್ಧ ಧ್ವನಿ ಎತ್ತಿದಾಗ ಮಾತ್ರ ಸರ್ಕಾರ ಅದಕ್ಕೆ ತಲೆಬಾಗಬಹುದು. ಇಲ್ಲವಾದ್ರೆ ಒಂದ್ ಕಡೆ ರಾಜಕೀಯ ಪಕ್ಷಗಳು ಪ್ರತಿಭಟನೆಯ ಅಣಕ ಆಡ್ತಾ ಇದ್ದಂತೇನೆ ಮತ್ತೊಂದ್ ಕಡೆ ಸರ್ಕಾರಗಳು ಬೆಲೆಯನ್ನ ಹೆಚ್ಚಿಸ್ತಾ ಹೋಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.